ಎಲ್ಲರಿಗೂ welcome back to my YouTube channel. ಇವತ್ತು ನಾನು ನಮ್ಮ PGಯ ರಿವ್ಯೂ ಮಾಡ್ತಾ ಇದ್ದೀನಿ. ಅಂದರೆ ಹೇಗೆ ರೂಮ್ಸ್ ಎಲ್ಲ ಉಂಟು. ಈ ಒಂದು ಲೇನಲ್ಲಿ ಫುಲ್ PGಗಳೇ ಇರೋದಾಯ್ತಾ. ಅಂದರೆ ಹುಡುಗರದು ಹುಡುಗಿಯರದು ಎಲ್ಲ PG. ನಮ್ಮ PG ಹೆಸರು ಬಂದುಬಿಟ್ಟು ಸೋನಾ PG ಅಂತ. ಇವ್ರದ್ದು ಆಲ್ರೆಡಿ ಮೂರು ಮೂರು PG ಉಂಟು. ಇದು ಫಸ್ಟ್ ಒನ್ PG. Aunty already ಬೆಳಿಗ್ಗೆದ್ದು ರಂಗೋಲಿ ಎಲ್ಲ ಹಾಕ್ತಾರೆ. ಡೈಲಿ ಬೇರೆ ಬೇರೆ ರಂಗೋಲಿ ಹಾಕ್ತಾ ಇರ್ತಾರೆ ಆಯಿತಾ.
ನಮ್ಮ PGಯ ಲೊಕೇಶನ್ ಬಂದು ಮಾನ್ಯತೆ ಟೆಕ್ ಪಾರ್ಕ್ನ ನಿಯರೆಸ್ಟ್, ತುಂಬ ಹತ್ತಿರ ಇರೋ PG ಇದು. ಆಮೇಲೆ ಬಿರಿಯಾನಿ ಜೆಸ್ಟ್ ಇದೆ, ಅದ್ರ ಬಿಹೈಂಡಲ್ಲೇ ಇರೋದು. ಸೊ ಇದು ಇನ್ನೊಂದು ವೇಯಿಂದ ಬರ್ತಾ ಇದೆ. ನಂದು PG 3 number. ಆಮೇಲೆ ಬಂದ ತಕ್ಷಣ ನಮಗೆ ಹೀಗೆ ರಿಸೆಪ್ಷನ್ ಏರಿಯಾ ಸಿಗುತ್ತೆ. ಇಲ್ಲಿ ಎಲ್ಲ ನಮ್ಮದು ಪಾರ್ಸೆಲ್ ಇಡ್ತಾರೆ. ಯಾರಾದರೂ ಗೆಸ್ಟ್ ಬಂದರೆ ಇಲ್ಲೇ ಕೂತ್ಕೊಳ್ಳಿಕ್ಕೆ, ಮತ್ತು ಯಾರಾದರೂ ನಮಗೆ ಬಿಡಲಿಕ್ಕೆ, ಡ್ರಾಪ್ ಮಾಡಲಿಕ್ಕೆಲ್ಲ, ತೊಗೊಂಡೋಗ್ಲಿಕ್ಕೆಲ್ಲ ಬಂದರೆ ಇಲ್ಲಿ ಇರ್ತೀವಿ. ಅದಾದಮೇಲೆ ಇಲ್ಲಿ ಲಿಫ್ಟ್ ಸೆಕ್ಷನ್ ಹಾಗೂ ಇಲ್ಲಿ ಡೈನಿಂಗ್ ಏರಿಯಾ. ಮಧ್ಯಾಹ್ನದ ಊಟ ಆಲ್ರೆಡಿ ರೆಡಿಯಾಗಿದೆ. ನಮ್ಮದು ಟೈಮಿಂಗ್ಸ್ ಕೂಡ ಉಂಟು. ಇಲ್ಲಿ ನೋಡ್ಬೋದು ನೀವು ಯಾವ್ಯಾವ ಟೈಮಿಗೆ ನಮಗೆ ಬ್ರೇಕ್ಫಾಸ್ಟ್, ಲಂಚ್, ಡಿನ್ನರ್ ಎಲ್ಲ ಕೊಡ್ತಾರೆ ಅಂತ. ಓನ್ಲಿ ಸ್ಯಾಟರ್ಡೇ ಸಂಡೇ ಸ್ವಲ್ಪ ಲೇಟಾಗಿ ಕೊಡ್ತಾರೆ ಅಷ್ಟೇ, ಬಟ್ ಕೊಡ್ತಾರೆ. ಆಮೇಲೆ ನಮಗೆ ಸಪ್ರೇಟಾಗಿ ಒಂದು ಕಿಚನ್ ಕೂಡ ಉಂಟು, ಬೇಕಾದರೆ ಏನಾದರೂ ಕುಕ್ ಮಾಡ್ಬೋದು ಅಂತ ಹೇಳಿಕೊಂಡು. ಬಟ್ ನಾನು ಅಲ್ಲಿ ಯೂಸ್ ಮಾಡೋದಿಲ್ಲ, ತುಂಬ ಜನ ಮಾಡ್ತಾ ಇರ್ತಾರೆ ಏನಾದರೂ. ಇಲ್ಲಿ ಲಿಫ್ಟ್ ನಂದು ಇರೋದು ಫ್ಲೋರ್ 6th ಫ್ಲೋರಲ್ಲಿ. ಎಲ್ಲ ಫ್ಲೋರಲ್ಲಿ ಆಲ್ಮೋಸ್ಟ್ ಸೇಮ್ ಇರುತ್ತೆ, ಬಟ್ 6th ಫ್ಲೋರಲ್ಲಿ ರೂಮ್ಸ್ 4-5 ಎಷ್ಟಿರೋದು. ಬಂದ ತಕ್ಷಣ ಲಿಫ್ಟಿಂದ ಹೊರಗಡೆ ಬಂದ ತಕ್ಷಣ ನಾನು ಇದು ನಮ್ಮದು ಟೆರೆಸ್ ತೋರಿಸ್ತಾ ಇದ್ದೀನಿ. ಇಲ್ಲಿ ನಿಮಗೆ ಡ್ರೆಸ್ ವಾಶ್ ಮಾಡಲಿಕ್ಕೆ ಮೂರು ಮೂರು ವಾಷಿಂಗ್ ಮಿಷಿನ್ ಉಂಟು, ಪ್ಲಸ್ ಏರಿಯಾ ಉಂಟು. ಅದಾದಮೇಲೆ ಇದು ಫಸ್ಟ್ ಕಾಣಿಸುವಂಥದ್ದು ಇದು ಫ್ರಿಡ್ಜ್. ಎಲ್ಲ ಫ್ಲೋರಲ್ಲಿ ಒಂದೊಂದು ಫ್ರಿಡ್ಜ್ ಇದೆ. ಹಾಗೂ ಇದು ನಮ್ಮ ಏನಂತಾರೆ ಫ್ಲೋರ್. ನಂದು ಕಾರ್ನರಲ್ಲಿರುವಂತಹ room 604. Welcome to our room ಆಯಿತಾ. ಇದರಲ್ಲಿ ಇದು 3 ಶೇರಿಂಗ್ ಆಗಿರುತ್ತೆ ಈ ರೂಮು. ಈ ಬೆಡ್ಡಲ್ಲಿ ನಾನು ಫಸ್ಟಿಗೆ ಬರಬೇಕಾದ್ರೆ ಈ ಬೆಡ್ಡಲ್ಲಿದ್ದೆ. ಆ್ಯಂಡ್ ಅಲ್ಲಿ ನನ್ನ ಬೆಸ್ಟ್ ಫ್ರೆಂಡ್ ಇದ್ಲು. And middle person same person, ಅವಳು ಇವಾಗ ಇಲ್ಲ, ಅದಕ್ಕೋಸ್ಕರ ನಾನು ಶೂಟ್ ಮಾಡ್ತಾ ಇದ್ದೇನೆ. ಆ್ಯಂಡ್ ಈ ಬೆಡ್ಡಲ್ಲಿ ಹೊಸೊಬ್ಳು ಬಂದಿದ್ಲು, ಅವಳು ಬೇರೆ ರೂಮ್ ಚೇಂಜ್ ಕೂಡ ಮಾಡಿ ಆಯಿತು. ಈಗ ನಾನು ಬೇಸಿಕಲಿ ಹೇಳಬೇಕಾದ್ರೆ ನನ್ನ ರೂಮಲ್ಲಿ ನಾನೊಬ್ಬಳೆ, ಮೋಸ್ಟ್ ಆಫ್ the time ನಾನು ಒಬ್ಬಳೇ ಇರ್ತೀನಿ. ಸೊ ಒಂಥರ ಖಾಲಿ ಖಾಲಿ ಅಂತ ಅನಿಸ್ತಾ ಇರುತ್ತೆ ಯಾವತ್ತು. ಸೊ ಮೊದಲಿಗೆ ಬಂದ ತಕ್ಷಣ ನೋಡಿ ಹೀಗೆ ಇಷ್ಟೇ 3 ಚೇರ್ಸ್ ಕೊಡ್ತಾರೆ. 3 ಚೇರ್ಸ್ ಮತ್ತು ಒಂದು ಅಟ್ಯಾಚ್ಡ್ ಟೇಬಲ್ ಥರ. ಇಲ್ಲಿ ಒಂದು ಚೇರ್ ಇಟ್ಟಿದ್ದೇವೆ. ಓಕೆ, ಆಮೇಲೆ ಇಲ್ಲಿ ವಾಶ್ರೂಮ್, ಬೇಸಿಕ್ಕಾಗಿ ನಾರ್ಮಲ್ ವಾಶ್ರೂಮ್ ಇರ್ತಲ್ಲ ಹಾಗೆ. ಇಲ್ಲಿ ಬಾಲ್ಕನಿ. ಇದು ಎಲ್ಲ ಫ್ಲೋರಲ್ಲಿಲ್ಲ, ನಮ್ಮದು ಟಾಪ್ ಫ್ಲೋರ್. ಸೊ ಟಾಪ್ ಫ್ಲೋರಲ್ಲೂ ಒಂದೇ ಒಂದು ನಮ್ಮ ರೂಮಲ್ಲಿ ಮಾತ್ರ ಇದಿರೋದು ಬಾಲ್ಕನಿ.
ಬಟ್ ಅಲ್ಲಿ ಹೈಯೆಸ್ಟಾಗಿ ನಾನು ಈವ್ನಿಂಗ್ ಎಲ್ಲ ಹೋಗ್ತಾ ಇರ್ತೀನಿ, ಇಲ್ಲಾಂದರೆ ಬೆಳಿಗ್ಗೆ, ಮುಂಚೆ ಎಲ್ಲ ಬೆಳಿಗ್ಗೆ ಹೋಗ್ತಾ ಇದ್ದೆ, ಈಗ ಬೆಳಿಗ್ಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ಅಷ್ಟು ಚಳಿ ಇರ್ತದೆ. ಸೊ ಬೆಳಿಗ್ಗೆ ಹೋಗೋದಿಲ್ಲ ಈಗ, ಮುಂಚೆ ಹೋಗ್ತಾ ಇದ್ದೆ. ಆ್ಯಂಡ್ ಈವ್ನಿಂಗ್ ಕೆಲವೊಂದು ಸತಿ ಟೈಮ್ ಪಾಸ್ಗೆ ಅಂದರೆ ಸುಮ್ಮನೆ ಹೋಗಿ ನಿಲ್ತೇನೆ ಅಷ್ಟೇ. ಮೂವರಿಗೆ ಅಂತ ಹೇಳಿಕೊಂಡು 3 ಕಬೋರ್ಡ್. ಇದು ನನ್ನ ಕಬೋರ್ಡ್. ನಾನು ಫಸ್ಟಿಂದ ಇಲ್ಲೇ ಮಲಗಿದ್ನಲ್ಲ ಫಸ್ಟ್, ಅದಕ್ಕೋಸ್ಕರ ಇಲ್ಲಿಂದ ತೆಗೆದಿದ್ದು, ಡ್ರೆಸ್ ತೆಗೀಲೇ ಇಲ್ಲ. ನೆಕ್ಸ್ಟ್ ಇದು ಆ ಹುಡುಗಿದು, ಮತ್ತು ಅಲ್ಲಿ ಇದು ಖಾಲಿ ಇದೆ. ಎಷ್ಟು ಸ್ಪೇಸ್ ಇದೆ ಅಂತ ನಿಮಗೆ ಇದರಲ್ಲಿ ಕ್ಲಿಯರ್ಲಿ ಗೊತ್ತಾಗುತ್ತೆ, ತೋರಿಸ್ತೀನಿ ನೋಡಿ. ಎಷ್ಟೇ ಸ್ಪೇಸ್ ಇರೋದು. ಇದು ನಾನು ಹ್ಯಾಂಗ್ ಮಾಡಿದ್ದೇನೆ. ನನ್ನ ಫ್ರೆಂಡ್ ಕ್ರಿಸ್ಮಸ್ಗೆ ಅಂತ ಗ್ರೀಟಿಂಗ್ ಕಾರ್ಡ್ ಮಾಡಿದ್ಲಲ್ವ, ಅದನ್ನ ಹ್ಯಾಂಗ್ ಮಾಡಿದ್ದೇನೆ. ಇದ್ರ ವಿಡಿಯೋ ನಾನು ಡೀಟೇಲಾಗಿ ಒಂದು ವಿಡಿಯೋ ಮಾಡಿದ್ದೇನೆ, ನಿಮಗೆ ಇಷ್ಟ ಆದರೆ ನೋಡಿ, ಲೈಕ್ ಶೇರ್ ಮಾಡಿ. ಆಮೇಲೆ ಮುಜಿ ನಂಗೂ ಹೇಳಿ ನೀನು ಎಷ್ಟು ಕ್ರಿಯೇಟಿವ್ ಆಗಿದೆಯಾ ಅಂತ. ಸೊ ಅದಾದಮೇಲೆ ಇದು ನಂದು ಟೇಬಲ್. ನಾನು ಜಸ್ಟ್ ನಂದು ಒಂದು 2 ಬುಕ್, ಆಮೇಲೆ ವಾಟರ್ ಬಾಟಲ್ ಮತ್ತು ಪ್ಲೇಟ್ಸನ್ನು ಇಡ್ತೇನೆ ಅಷ್ಟೇ, ಬೇರೆ ಏನೂ ಇಡೋದಿಲ್ಲ. ಆ್ಯಂಡ್ ಇದು ನನ್ನ ಬೆಡ್. ಇದು ನಮ್ಮ ವಿಂಡೋಯಿಂದ ವ್ಯೂ ಆಯಿತಾ. ನನ್ನ ಓಲ್ಡ್ ಫ್ರೆಂಡ್ ಇದ್ಲಲ್ಲ, ಅವಳಿಗಂತೂ ಈ ವ್ಯೂ ತುಂಬ ಇಷ್ಟ ಇರುತ್ತೆ. ನೈಟ್ ವ್ಯೂನೇ ಡಿಫ್ರೆಂಟ್. ಇಲ್ಲಿಂದ ನಮ್ಮ ಕಂಪನಿ ಕಾಣಿಸೋದಿಲ್ಲ. ಹಿಲ್ಟನ್ನ ನೆಕ್ಸ್ಟ್ 2 ಕಂಪನಿ ದಾಟಿದ್ರೆ ನಮ್ಮ ಕಂಪನಿ ಕಾಣಿಸುತ್ತೆ, ಬಟ್ ಇಲ್ಲಿ ಕಾಣಿಸಲ್ಲ. ಸೊ ಇಲ್ಲಿ ನಾನು ಬೆಳಿಗ್ಗೆ ಯಾವತ್ತೂ ಓಪನ್ ಮಾಡಿರ್ತೀನಿ, ನೆಟ್ ಇಡೋದು, ನೈಟ್ ತೆಗಿತೀನಿ. ಅದಾದಮೇಲೆ ಇಲ್ಲಿ ಒಂದು ವಿಂಡೋ ಉಂಟು, ಇಲ್ಲಿ ನಾವು ಯೂಸೇ ಮಾಡೋದಿಲ್ಲ. ಕೆಲವೊಂದು ಸತಿ ತೆಗಿತೇವೆ, ಕೆಲವೊಂದು ಸತಿ ತೆಗೆಯೋದಿಲ್ಲ. ಅದೇ ಬಾಲ್ಕನಿ ಇದೆಯಲ್ವ, ಅಲ್ಲಿದ್ದು ವಿಂಡೋ. ಇಷ್ಟೇ ಇದ್ರಲ್ವಾ ನಮ್ಮದಿದು ರೂಮ್ 3 ಶೇರಿಂಗ್ ಹೇಗೆ ಇರ್ತದೆ ಅಂತ. ಸೊ ಬೇರೆ ಬೇರೆ ರೂಮಲ್ಲಿ ಬೇರೆ ಬೇರೆ ಶೇರಿಂಗ್ ಉಂಟು. ನಾನೊಂದು 4 ಶೇರಿಂಗ್ ನೋಡಿದ್ದೇನೆ, ಅದು ಸ್ವಲ್ಪ ದೊಡ್ಡದಿರುತ್ತೆ ಸ್ವಲ್ಪ. ಬಟ್ ಕಂಪೇರ್ ಮಾಡಿದರೆ ಬೇರೆ 3 ಶೇರಿಂಗ್ ಹಾಗೂ 2 ಶೇರಿಂಗ್ ಎಲ್ಲ ನೋಡಿದರೆ ಇದೇ ರೂಮ್ ದೊಡ್ಡದು ಅಂತ ಹೇಳಿ ನನ್ನ ಫ್ರೆಂಡ್ ಹೇಳ್ತಾ ಇದ್ಲು. ಸೊ ಇದು ಕಂಪ್ಯಾರಿಟಿವ್ಲಿ ಸ್ವಲ್ಪ ದೊಡ್ಡದು. ಬಟ್ ರೆಂಟ್ ಡೀಟೇಲ್ಸ್ ಎಲ್ಲ ನಾನು ನಿಮಗೆ ಹೇಳ್ತೇನೆ ನೆಕ್ಸ್ಟ್ ವೀಡಿಯೋಂದಿಗೆ. ನಾನು ಯಾವಾಗ ರಿವ್ಯೂ ಕೊಡ್ತೀನಲ್ಲ ಆವಾಗ ಆ ವಿಡಿಯೋದಲ್ಲಿ ನಾನು ಎಲ್ಲ ಡೀಟೇಲ್ಸ್ನ ನಾನು ನಿಮಗೆ ಹೇಳ್ತೀನಿ, ಎಷ್ಟು ಹತ್ತಿರ ಆಗುತ್ತೆ, ಆಮೇಲೆ ಹೇಗೆ ಊಟ ಎಲ್ಲ ನಿಮಗೆ ಡೀಟೇಲ್ಸ್ ಆಗಿ ಹೇಳ್ತೀನಿ. ಇಷ್ಟೇ ಆಗಿತ್ತು ಇವತ್ತಿನ ಈ ವಿಡಿಯೋ. ನಿಮಗೆ ಎಲ್ರಿಗೂ ಶೇರ್ ಮಾಡಬೇಕು ಅಂತಿದ್ದೆ. ಬ್ಯಾಂಗ್ಳೂರ್ನಲ್ಲಿರುವ ಎಲ್ಲ PGಗಳು ಆಲ್ಮೋಸ್ಟ್ ಹೀಗಿರುತ್ತೆ, ಬಟ್ ಕೆಲವೊಂದು ಸತಿ ತುಂಬ ಕಂಜೆಸ್ಟೆಡ್ ಆಗಿರುತ್ತೆ. ಇದೇ ಸ್ವಲ್ಪ ದೊಡ್ಡದಿದೆ. ಇಷ್ಟೇ ಹೇಳ್ತಾ ನಾನು ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ನೆಕ್ಸ್ಟ್ ವಿಡಿಯೋನಿಗೆ ಸಿಗ್ತೀನಿ. Until then, bye.